ಮಾಧ್ಯಮದ ಮುಂದೆ ಕಣ್ಣೀರು ಹಾಕಿ ಗೋಳಾಡುತ್ತಿರುವ ಮಹಿಳೆಯರು, ಆರಾಮಾಗಿ ಕಂತೆ ಕಂತೆ ನೋಟು ಎಣಿಸಿಕೊಳ್ಳುತ್ತಿರುವ ಮೋಸಗಾತಿಯರು, ನೊಂದವರ ಬೆಂಬಲಕ್ಕೆ ನಿಂತವರು ಕೆಆರ್ಎಸ್ ಪಕ್ಷದವರು. ಇದೊಂದು ಸನ್ನಿವೇಶ ಕಂಡು ಬಂದಿದ್ದು ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಶೆಟ್ಟಿಗೊಂಡನಹಳ್ಳಿ ಗ್ರಾಮದಲ್ಲಿ. ಹೌದು, ಕಳೆದ 2 ವರ್ಷಗಳ ಹಿಂದೆ ಶೆಟ್ಟಿಗೊಂಡನಹಳ್ಳಿ ಗ್ರಾಮಕ್ಕೆ ಬಂದ ರಂಜಿತಾ ಹಾಗೂ ತುಮಕೂರು ಮೂಲದ ವಿಶಾಲಮ್ಮ ಎಂಬುವರು ನಿಮಗೆ ಎಸ್ಟಿ ನಿಗಮದಿಂದ ನೇರ ಸಾಲ, ವೆಹಿಕಲ್ ಲೋನ್, ಖಾದಿ ಭಂಡಾರದ ಮಳಿಗೆ, ಕೊಳವೆ ಬಾವಿ ಸೇರಿದಂತೆ ಹಲವು ಕೆಲಸಗಳನ್ನು ಮಾಡಿಸಿಕೊಡುವುದಾಗಿ ಹೇಳಿದ್ದಾರೆ. ಇವರನ್ನೇ ನಂಬಿದಂತ ಮುಗ್ಧ ಜನರು ಅವರು ಹೇಳಿದಷ್ಟು ಹಣವನ್ನು ನೀಡಿದ್ದಾರೆ. ಹಣ ಇಲ್ಲದಕ್ಕೆ ಕೊರಳಲ್ಲಿದ್ದ ತಾಳಿ, ಕಾಲುಂಗರ, ಬಳೆಗಳನ್ನು ಮಾರಿಕೊಂಡು ಇವರಿಗೆ ಕಂತೆ ಕಂತೆ ಹಣವನ್ನು ನೀಡಿದ್ದಾರೆ. ಹಣವನ್ನು ನೀಡಿದ ವರ್ಷ ಕಳೆದರೂ ಅವರಿಗೆ ಯಾವುದೇ ಅನುಕೂಲ ಮಾಡಿಕೊಟ್ಟಿಲ್ಲ. ಈ ಬಗ್ಗೆ ಕೇಳಲು ಹೋದ್ರೆ ನೀವು ಹಣ ಕೊಟ್ಟಿಲ್ಲ, ನೀವು ಯಾರು ಅನ್ನೋದು ಗೊತ್ತಿಲ್ಲ ಎಂದು ಹೇಳುತ್ತಾರೆ.
ಸರ್ ಅವರು ಆ ಯಮ್ಮ ತುರ್ನೂರು ವಿಶಾಲಮ್ಮ ಕಂಡಿತ್ತು ನಮಗೆ. ಸಂಘದವೆಲ್ಲ ಆಯಮ್ಮನ ಹತ್ರನೂ ಇಸ್ಕೊಟ್ಟಿದ್ದೆ ಸರ್. ಹಂಗಾಗಿ ಆಯಮ್ಮ ರಂಜಿತಾ ಅನ್ನೋಕೆ ಪರಿಚಯ ಆದ್ಲು ಸರ್. ಪರಿಚಯ ಆದ್ಮೇಲೆ ಮತ್ತೆ PMAG ಮಾಡಿಸ್ತೀನಿ, ಖಾದಿ ಭಂಡಾರದ ಮಾಡಿಸ್ತೀನಿ, ಮತ್ತೆ ಅನೇಕ ಲೋನ್ಗಳು, ಕಾರಿನ ಲೋನು, ಬೈಕಿನ ಲೋನು, ಎಲ್ಲ ಲೋನು ಮಾಡಿಸ್ಕೊಡ್ತೀನಿ ಅಂದು, ಮತ್ತೆ ಇವು ಅಮಾಯಕರಿಗೆ ಮತ್ತೆ ಅಲ್ಲಿ ಯೂನಿಯನ್ ಬ್ಯಾಂಕ್ನಲ್ಲಿ ಲೋನ್ ಕೊಡಿಸ್ತೀನಿ ಅಂದು ಅವ್ರ ದುಡ್ಡೆಲ್ಲ ದೋಚಾಳ ಸರ್. ಆಕೆ 5-5 ಲಕ್ಷ ಎತ್ಕೊಂಡು 5-5 ಲಕ್ಷನೂ ದೋಚಾಳ ಸರ್ ಅವ್ರ ಹತ್ರ. 5-5 ಲಕ್ಷನೂ ದೋಚಿ ಇವಾಗ ಕಟ್ರೆ ಅಂದ್ರೆ ನಾನು ಕಟ್ಟಲ್ಲ, ನಾನೇ ಕಟ್ಲಿ, ನಿಮ್ ಸೈನ್ ಅದಾವು, ನಿಮ್ಮನ್ನ ಎಳ್ಕೊಂಡ್ ಹೋಗ್ತಾರ, ನಿಮ್ಮನ್ನ ಎಳ್ಕೊಂಡ್ ಹೋಗ್ತಾ ಇದಾರೆ, ನಿಮ್ ದಾಖಲೆ ಐತಿ ಎಲ್ಲ, ನಿಮ್ ದಾಖಲೆ ಕೊಟ್ಟಿನಿ, ನಿಮ್ಮನ್ನ ಎಳ್ಕೊಂಡ್ ಹೋಗ್ತಾ ಇದಾರೆ ಅಂತಾರ ಸರ್. ಈಗ ಅವ್ರ ಅಮಾಯಕರ 5 ಲಕ್ಷಕ್ಕೆ ನೋಟಿಸ್ ಬಂದದ ಸರ್. ಈಗ ಅವ್ರ ನೋಟಿಸ್ 5 ಲಕ್ಷದ ಕಟ್ಬೇಕಂದ್ರ ಅವ್ರು ಹೆಂಗ್ ಕಟ್ತಾರ ಸರ್? ಆದ್ರಿಂದ ನ್ಯಾಯ ಸಿಗ್ಬೇಕಂತ ನಾವ್ ಇಲ್ಲಿ ಅವ್ರು ಪಕ್ಷದ
ಸರ್ಕಾರದ್ದು ಅವರು ಜಾಸ್ತಿ ತಗೊಳಕ್ ಬರಲ್ಲ ರೀ. ಮತ್ ಹಿಡಿದ್ರಂದ್ರೆ ಅಷ್ಟು ಹೋಗ್ತಾರ ಒಳಕ್ಕೆ. ಹಾಗಾಗಿ ಅವರು ಜಾಸ್ತಿ ತಗೊಳಲ್ಲ. ಒಂದ್ 10 ಮಾಡ್ಬೇಕು ಫೈನಲ್, ಒಂದ್ 10 ಮಾಡ್ಕೊಡ್ಬೋದು. 2 ತಿಂಗಳ ಟೈಮ್.
2 ತಿಂಗಳೊಳಗೆ ಮ್ಯಾಕ್ಸಿಮಮ್ ಮೇಡಮ್ ಅಷ್ಟರೊಳಗೆ ಆಗುತ್ತೆ, ಒಂದು ತಿಂಗಳೊಳಗೆ ಆಗುತ್ತೆ ಅಂತಾರೆ.
ಸರ್, ಇವಾಗ ಇವರಿಗೆ ಕಮಿಷನ್ ಇದು ಸುಮ್ನೆ ರಸೀದಿಗಲ್ಲ.
ಅದ್ರೊಳಗೆ ಬರ್ತೀನಿ.
ನಾಳೆಗೆ ನಿಮ್ಗೆ ಅಪ್ಲಿಕೇಶನ್ ಹಾಕ್ತಿ, ಸೈನ್ ಕೊಡ್ತೀವಿ ನಾವು. ಸೈನ್ ಕೊಟ್ರೆ ಕಮಿಷನ್ ಸರ್, ಇದೆಲ್ಲ ಕಮಿಷನ್. ಯಾರು
ಸಾಲ ಆಗಲ್ಲ.
ಬಿಡಿ, ಯಾರು ಮಾಡ್ತಾರೆ ಅಷ್ಟೇ, ಯಾರು ಈಗ ಅದೇ ಜಾಗ
ಮತ್ತೆ ಮಾಡ್ತಾರೇನ್ ಪಾಪ.
ಸರ್ ಆಗಲ್ಲ, ಒಂದ್ ವರ್ಷ ಆದ್ರೂ ಆಗಲ್ಲ.
ಈಗ
ನಾನು ನಿಮ್ಮಂಗೆಯ, ನಾನೊಬ್ರೀಗ ನಮ್ ಸರ್ ಮಾಡ್ಕೊಡ್ತಾರೆ, ಅವ್ರ ಕೈಯಾಗ ತಗೊಂಡೋಗ್ ಕೊಡೋಳು.
ಈಗ ನಾವ್ ಸುಮ್ನೆ ಹಾಕಿದ್ವಿ, ವರ್ಷ ಆದ್ರ ಆಗಲ್ಲ, 2 ವರ್ಷ ಆದ್ರ ಆಗಲ್ಲ.
ನನ್ ಫ್ರೆಂಡು ಬಹಳ ನನಗೆ ಆತ್ಮೀಯಳ, ಅವಳು ನಮ್ಮ ಹಿಂಗ ಇದಾರೆ, ಒಂದ್ ಸ್ವಲ್ಪ ಮಾಡ್ಕೊಡ್ರಿ ಮೇಡಮ್ ಅವ್ರ ಅಂತ ಹೇಳಿದ್ರು ಅವರು.
ಇವರು ನಾನು ಸಂಘವನ್ನೆಲ್ಲ ನಡೆಸೋದನ್ನ ಲೋನ್ ಕೊಡ್ಬೇಕು ಸರ್.
ನಾನ್ ದೊಡ್ಡ ದೊಡ್ಡ ಲೋನ್ಗಳು ಮಾಡ್ತೀನಿ.
ಜಗಳೂರ.
ಅವ್ರದ್ದು ಗೌರಿಪುರ ಇದ್ರ ಹತ್ರ, ಬಣಗಟ್ಟೆ ಹತ್ರ.
ನನಗೇನ್ ಬೇಡ ರೀ, ಒಂದ್ ನಿಮಿಷ ಕೇಳ್ರಿ, ನನಗೇನ್ ಬೇಡ. ರೇಣುಕಾಂತ್ ಇದಾರೆ, ಅವ್ರಿಗೆ ಕೊಡ್ರಿ. ಅವರೆಲ್ಲ ಹೇಳ್ಬಿಟ್ರದಂತೆ ನಂದು ಈ ಕೆಲ್ಸ ಅಲ್ಲ, ನಾನ್ ದೊಡ್ಡ ಲೋನ್ ಮಾಡೋದ್, ನಂದು 50 ಲಕ್ಷ ಕೋಟಿದ್ ಲೋನ್, ನಂದು ಕುರಿದ್ ಲೋನು ಅಂತವಿದ್ರೆ ಬೇಜಾನ್ ಬರ್ರಿ, ನೇರವಾಗಿ ಕೂರ್ಸಿ ಮಾಡಿಸ್ತೀನಿ ನಾನು.
ಸರಿಲ್ಲ, ನೀನು ನಿಮಗೆ 1 ಲಕ್ಷ ಖಾತೆ ಅಂತೀರ ಒತ್ಲಿ ಅವ್ರ.
ಅಲ್ಲ, ಅವ್ರು ಇವಾಗ ಮಾಡಿಸ್ತಾ ಇದಾರೆ, ಅವಾಗ ಅವರೇ ಮಾಡಿದ್ರು.
It's okay sir, ಆಗ್ಲಿ ಸರ್. ಏನ್ ಗೊತ್ತಾ, ನಿಮ್ಮ ದುಡ್ಡಿಗೆ ನಾವು ರೆಸ್ಪಾನ್ಸಿಬಿಲಿಟಿ. 2 ತಿಂಗಳಲ್ಲಿ ಆಗ್ಲಿಲ್ಲ ಅಂದ್ರೆ ನಿಮ್ಮ ದುಡ್ಡು ನಿಮ್ಗೆ ವಾಪಸ್, ಯಾವ್ದೇ ತರದ ಟೇಕ್ ಇಲ್ಲ, ಓಕೆನಾ?
ನಮ್ಮ ತಮ್ಮ ಮಾತಾಡ್ತಾರೆ.
ಹಾಗೆಲ್ಲಾರ ಇದ್ದಿದ್ರೆ 1 ಲಕ್ಷ ನೀವ್ ಈಗ್ಲೇ ಕಟ್ಟಿ ಅಂತ ಹೇಳ್ತಿದ್ವಿ ನಾವು.
ಸುಮ್ಮನೆ ಕೊಟ್ಟೋದ್ರೆ ಮನೆ
ಈ ಮಾಮಗೆ ಹೇಳ್ತೇವೆ, ಆ ಮಾಮಗೆ ಹೇಳೋದಾಗಲ್ಲ.
ನಾವು ನಿಮ್ಮಂಗ ಹಾಕಿದಾರೆ ರೀ.
50 ಸಲ ಫೋನ್ ಮಾಡ್ದ ನಮ್ಮ ತಮ್ಮ.
ಬಸ್ನೇ ನೀನೇ ನೋಡ್ತಲ್ಲ ಎಷ್ಟು.
ಯಾವ ಫ್ರೀ ಸೈಟ್ ಅಪ್ಲಿಕೇಶನ್ಗೂ ದುಡ್ಡಿಲ್ಲ ಇದು.
ನಾ ದುಡ್ಡು ಹಾಕ್ತಾ ಬಿಡು.
ನಾವೇ ಕೊಟ್ಟಾಗತ್ತೆ ಅದೇ ಯಾರಿಗೆ.
ಮಾಡ ಸರ್. ಸರ್ ಏನ್ ಗೊತ್ತಾ, ಇದಕ್ಕೆ ನೀವು ಅಪ್ಲಿಕೇಶನ್ಗೂ ದುಡ್ಡಿಲ್ಲ ಆಕ್ಚುಲಿ. ಇದು ಫ್ರೀ ಸೈಟ್, ಇದು ಸರ್ಕಾರದವ್ರಿಗೆ, ಸರ್ಕಾರ ಕಡು ಬಡವ್ರಿಗೆ ಮಾಡಿರೋದು. ಬಟ್ ಯಾವನ್ ಸರ್ ಕೊಡ್ತಾನೆ ಈಗ? ಕಮಿಷನ್ ಮಾಡ್ಕಂತಿದ್ದಾನೆ ಈಗ. ಹಾಗಾಗಿ ನಾವು ಕಮಿಷನ್ ಕೊಡ್ಬೇಕು, ಅವ್ರ ಹತ್ರ ಮಾಡ್ಕೊಂಡ್ ಬರ್ಬೇಕು, ಇಷ್ಟನೇ ಆಗಿರೋದು.
ಇವತ್ತು.
ಇನ್ನು ಗ್ರಾಮದ ಸ್ವಸಹಾಯ ಸಂಘದ ಸದಸ್ಯರಿಗೆ ವಂಚನೆ ಮಾಡಿರುವ ವಿಶಾಲಮ್ಮ ಹಾಗೂ ರಂಜಿತಾ ಅವರನ್ನು ಬಂಧಿಸಬೇಕೆಂದು ಒತ್ತಾಯಿಸಿ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಶೆಟ್ಟಿಗೊಂಡನಹಳ್ಳಿ ಗ್ರಾಮದ ರೇಣುಕಾ ದೇವಿ ಮಹಿಳಾ ಸ್ವಸಹಾಯ ಸಂಘ, ಹಳ್ಳಿ ಚೌಡಮ್ಮ ಪಾಂಡುರಂಗಸ್ವಾಮಿ ಸಂಘ, ಮಾರುತಿ ಸಂಘ, ದುರ್ಗಾಂಬ ಸಂಘ, ಆಂಜನೇಯ ಸಂಘದ 60ಕ್ಕೂ ಹೆಚ್ಚು ಮಹಿಳೆಯರಿಗೆ ಸಾಲ ಕೊಡಿಸುವುದಾಗಿ ನಂಬಿಸಿ ಚನ್ನಗಿರಿ ತಾಲೂಕಿನ ಸೋಮಲಾಪುರದ ರಂಜಿತಾ, ಚಿತ್ರದುರ್ಗ ತಾಲೂಕಿನ ವಿಶಾಲಾಕ್ಷಮ್ಮ ಎಂಬ ಇಬ್ಬರು ಮಹಿಳೆಯರು ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಒಂದ್ಸಲ 50,000 ಕಸ್ಕೊಂಡ್ ಹೋದ್ರು. ಸಂಘಕ್ಕಂತ 12,000 ಕಟ್ಟಿದ್ದೀವಿ ಸರ್, ಕಟ್ಟಿದೀವಿ. ಇವತ್ತಿನವರೆಗೂ ಅವ್ರು ಏನು ನಮಗೆ ಇದು ಮಾಡ್ತಾ ಇಲ್ಲ. ನಾವು ಅದ್ರಿಗೂ 2 ವರ್ಷದ ಕಿಲಿಗೂ ಬಿಟ್ಟೇ ಇಲ್ಲ, ಓಡಾಡ್ತಾನೆ ಇದೀವಿ ಅವ್ರ ಹತ್ರ. ಓಡಾಡ್ತಾ ಇದೀವಿ ಅಂದ್ರೆ ಚಾರ್ಜ್ ಇಲ್ದಂಗೂ ಬಂದಿದೀವಿ, ಊಟ ಮಾಡ್ದಂಗೂ ಬಂದಿದೀವಿ, ರಾತ್ರಿ 12 ಗಂಟೆಗೂ ಬಂದಿದೀವಿ, ನಡ್ಕೊಂಡು ಬಂದಿದೀವಿ, ಬೀಚೊಳ್ಳಿದ್ದಾನು ನಡ್ಕೊಂಡ್ ಬಂದಿದೀವಿ ಚಾರ್ಜ್ ಇಲ್ದಂಗೆ. ಆ ತರ ಪರಿಸ್ಥಿತಿಯಾಗ ನಾವು ಆಕಿ ದುಡ್ಡು ಕೊಟ್ಟಿದ್ರು ನಮ್ಗೆ ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀನಿ, ನಿನ್ಗೆ ಆ ಲೋನ್ ಆಗೈತೆ ಈ ಲೋನ್ ಆಗೈತೆ ಅಂತ ಹೇಳ್ತಾನೆ ಇದ್ದಾಳೆ. ಓಟಾತು ನಮಗೆ ಅಮೌಂಟ್ ಕೊಡ್ತಿಲ್ಲ ಸರ್. ನಮಗೆ ನ್ಯಾಯ ಕೊಡಿಸ್ರಿ ಅಂತ ನಾವು ಇವ್ರ ತಕ್ಕ ಹೋಗಿ ಕೇಳ್ಕೊಂಡು ಇವತ್ತಿನವರೆಗೆ ಈ ಮಟ್ಟಕ್ಕೆ ಬಂದು ನಿಂತಿದ್ದೀವಿ ಸರ್. ನಾವು ಬೀದಿ ಬಿದ್ದಿದ್ದೀವಿ. ಆದ್ರೆ ನನಗೆ ಇರೋಕ್ ಮನೆ ಇಲ್ಲ, ನನಗೆ ಚಿಕ್ಕ ಮಕ್ಕಳಿದಾರೆ, ಅದು ಸಾಕಕ್ಕೂ ನನಗೆ ಆಗ್ತಾ ಆಗ್ತಿಲ್ಲ ಸರ್. ಅಂತ ಪರಿಸ್ಥಿತಿ ನಾನು ತಂದಿಕ್ಕಿದಾರೆ ಅವ್ರು. ಅವರಿಗೆ ನ್ಯಾಯ, ಅವ್ರಿಗೆ ಶಿಕ್ಷೆ ಕೊಡಿಸ್ಲೇಬೇಕಂತ ನಾನು ಹೋರಾಟ ಮಾಡೇ ಮಾಡ್ತೀನಿ ಸರ್. ನಾನು ಎಷ್ಟು ನೊಂದಿದ್ದೀನಿ ಹಂಗೆ ಯಾವ ಮಹಿಳೆ ನೊಂದಬಾರ್ದು ಸರ್. ಯಾವ ಊರಾಗೂ ನನಗೆ ಆದಂತ ಪರಿಸ್ಥಿತಿ ಯಾವ ಊರಾಗ ಆಕಿ ಮಾಡಕ್ ಹೋಗಬಾರ್ದು ಸರ್. ಆಕಿ ಜೈಲಿದ್ದ ಹೊರಕ್ಕೆ ಬರ್ಲೇಬಾರ್ದು ಅಂತ ನಾನು ಕೇಳ್ಕೊಂತೀನಿ ಸರ್.
ಅವಳು
ಪ್ರೈವೇಟ್ ಯೂನಿಯನ್ ಬ್ಯಾಂಕಿಂದ ನಿಮಗೆಲ್ಲ 10 ಜನ ಗುಂಪು ಮಾಡ್ರಿ, ಒಂದು 5 ಗುಂಪು, ಹಳ್ಳಿ ಚೌಡೇಶ್ವರಿ, ಚೌಡೇಶ್ವರಿ ಮತ್ತೆ ಪಾಂಡುರಂಗ, ಮಾರುತಿ ಸಂಘದ ಇನ್ನು 5 ಸಂಘದಿಂದ 10 ಜನದ ನೀವು ಗುಂಪು ಮಾಡ್ಕೊಂಡ್ಬಿಟ್ಟು ನಾವು ನಿಮಗೆ ಯೂನಿಯನ್ ಬ್ಯಾಂಕಿಂದ ಲೋನ್ ಕೊಡಿಸ್ತೀವಿ. ಕೊಡಿಸಿ ತಲಾ 10 ಜನಕ್ಕೆ 5 ಲಕ್ಷ ಲೋನ್ ಸರ್. ಅದರಲ್ಲಿ 50,000 ಇಟ್ಕೊಂಡಿದ್ದಾಳೆ. ಇಟ್ಕೊಂಡು ಅದರಿಂದ ನಮ್ಮನ್ನು ಫಸ್ಟ್ ಸ್ಟಾರ್ಟಿಂಗ್ ಅದರಿಂದ ನಮ್ಮನ್ನ ಎಳ್ಕೊಂಡ್ಲ ಸರ್. ಅವಳ ಕಡೆಗೆ ಎಳ್ಕೊಂಡು ಆ ಥರ ಲೋನ್ ಮಾಡಿಸ್ಕೊಡ್ತೀನಿ ನಿಮಗೆ, ನೆಕ್ಸ್ಟ್ ನಿಮಗೆ ಸಬ್ಸಿಡಿ ಲೋನ್ ಮಾಡಿಸ್ಕೊಡ್ತೀನಿ, ಒಂದ್ ಕಂತು ಕಟ್ರಿ, 2 ಕಂತು ಕಟ್ರಿ, ನಿಮಗೆ ಆಗುತ್ತೆ ಅಂತಂದೇಳಿ ಹೇಳಿದ್ರು ಸರ್. ನೆಕ್ಸ್ಟು ಆಮೇಲೆ ಅದಾದ್ಮೇಲೆ ಮತ್ತೆ ನೇರ ಸಾಲ ಮಾಡಿಸ್ಕೊಡ್ತೀನಿ ನಿಮಗೆ, ಇನ್ನು ಅನೇಕ ರೀತಿಯ ಲೋನ್ಗಳು, ವೆಹಿಕಲ್ ಲೋನು, ಮತ್ತೆ ಬಿಸ್ನೆಸ್ ಲೋನ್ ಆಗಿರ್ಬೋದು, ಇನ್ನು ಟ್ರ್ಯಾಕ್ಟರ್ ಲೋನು, ಮನೆ ಲೋನು, ಎಲ್ಲ ಥರದ ಲೋನ್ಗಳನ್ನ ನಿಮಗೆ ಒಬ್ರು 1 ಲಕ್ಷ ಕೊಡ್ರಿ, ಒಬ್ರು 1.5 ಲಕ್ಷ ಕೊಡ್ರಿ, ನೇರ ಸಾಲದವರು 10,000 ಕೊಡ್ರಿ, 20,000 ಕೊಡ್ರಿ, ಒಬ್ಬೊಬ್ರು ಟಾರ್ಗೆಟ್ ಸರ್ ಅಮೌಂಟು. ಅದು ಲೋನ್ಗಳ ಮೇಲೆ ಡಿಪೆಂಡು. ಅದ್ರ ಮೇಲೆ ಲೋನ್ ಇದು ಮಾಡ್ಕೊಂಡು ಒಬ್ಬೊಬ್ಬರಿಂದ ಲಕ್ಷಾನುಗಟ್ಲೆನೆ ಅವಳ ಅಮೌಂಟು ದೋಚಿದಾಳೆ ಸರ್.
ಇನ್ನು ಇದೇ ವೇಳೆ ಕೆಆರ್ಎಸ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ವೀರಭದ್ರಪ್ಪ ಮಾತನಾಡಿದವರು, ಕೂಲಿ ಮಾಡಿ ಜೀವನ ನಡೆಸುವ ಹಳ್ಳಿ ಹೆಣ್ಣು ಮಕ್ಕಳನ್ನು ಟಾರ್ಗೆಟ್ ಮಾಡುವ ಈ ಗುಂಪು ಸಾಲ ನೀಡಲಾಗುತ್ತಿದೆ, ಅಗತ್ಯವಿರುವವರು ದಾಖಲೆ ಒದಗಿಸಿ ಎಂದು ಭರವಸೆ ನೀಡಿ ನಂತರ ಕಚೇರಿ ಖರ್ಚು, ಅಧಿಕಾರಿಗಳು ಇಂತಿಷ್ಟು ಎಂದು ಹೇಳಿ ಒಬ್ಬರಿಂದ 12,000ದಂತೆ 60 ಜನರಿಂದ ಹಣ ಪಡೆದಿದ್ದಾರೆ. ಅಲ್ಲದೆ 20 ಲಕ್ಷ ಬೇಕಾದವರು 3 ಲಕ್ಷ ಕೊಡಬೇಕು ಎಂದು ವಸೂಲಿ ಮಾಡಿದ್ದಾರೆ. ಆದರೆ ಅಮಾಯಕ ಹೆಣ್ಣು ಮಕ್ಕಳು ಯಾರಿಗೂ ಹೇಳದೆ ಹಣ ಕೊಟ್ಟು ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ. ಇಂತಹ ವಂಚನೆ ಮಾಡುವವರಿಗೆ ಕಾನೂನು ಶಿಕ್ಷೆಯಾಗಬೇಕು ಎಂದು ಒತ್ತಾಯಿಸಿದರು.
ಇವರು ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ. ಎಂಥ ಹೋರಾಟ ಅಂದರೆ ಪಾಪ ಇವ್ರದ್ದು ಕಾನೂನುಬದ್ಧವಾದಂಥ ಹೋರಾಟ ಮಾಡೋಕ್ಕೂ ಹೋದ್ರು ಸ್ವಾಮಿ ಇವ್ರಿಗೆ ಕಾನೂನಲ್ಲಿ ಯಾವುದೇ ರೀತಿ ನ್ಯಾಯ ಸಿಕ್ಕಿಲ್ಲ. ಪೊಲೀಸ್ ಠಾಣೆಗಳೇ ಇವರಿಗೆ ಪಾಪ ನ್ಯಾಯ ಕೊಡಿಸ್ತಕ್ಕಂಥ ಸ್ಥಳಗಳು ಅಂತ ತಿಳ್ಕೊಂಡು ಅಡ್ಡಾಡಿದ್ದಾರೆ. ಆದರೆ ಇಲ್ಲೆಲ್ಲ ಬರೀ ಇವ್ರು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥದ್ದಕ್ಕೆ ಎಲ್ಲರಿಗೂ NC ಹಾಕ್ಬಿಡೋದು, ಡಿಪ್ಯೂಟಿ ಹಾಕ್ಬಿಡೋದು ಮಾಡಿದ್ದಾರೆ. ಹಾಗಾಗಿ ಇವರಿಗೆ ಅಂದರೆ ಆ ಪೊಲೀಸ್ ಇಲಾಖೆನೂ ಕೂಡ ಕೆಲವೊಂದು ಡಾಕ್ಯುಮೆಂಟ್ ಇದ್ರೆ ಅವರು ಕೂಡ ನ್ಯಾಯ ತೋರೋದು, ನಾನು ಅದನ್ನೇ ಬ್ಲೇಮ್ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ಯಾಕಪ್ಪ ಅಂತಂದ್ರೆ ಇವರಲ್ಲಿ ಡಾಕ್ಯುಮೆಂಟ್ ಇಲ್ಲ. ಯಾಕಂದ್ರೆ ಅನಕ್ಷರಸ್ಥರು ಇವರು. ಈಗ ಡಾಕ್ಯುಮೆಂಟ್ ಇಲ್ಲ, ಇವ್ರನ್ನ ಏನು ಗೊತ್ತಾ, ನಿಮಗೊಂದು ನಿಮ್ಮ ಹೊಲ ಎಲ್ಲಿದೆ ತೋರಿಸೋಗ್ರಿ, ನಿಮ್ಮ ಹೊಲದ ಮೇಲೆ ಒಂದು ಲೋನ್ ಮಾಡಿಸ್ಕೊಡ್ತೀನಿ, ನಿಮ್ಮ ಮನೆ ಎಲ್ಲಿದೆ ತೋರಿಸಿ, ಮನೆ ಮೇಲೆ ತೋರಿಸ್ತೀನಿ, ದುಡ್ಡು ಎಲ್ಲಿ ಕೊಡ್ಬೇಕು, ಇವ್ರ ಹತ್ರ ದುಡ್ಡು ಯಾವ ಥರ ಇಸ್ಕೊಂತಿದೆ ಅಂದ್ರೆ ಇವತ್ತು ಈಗ ST ಅಭಿವೃದ್ಧಿ ನಿಗಮದಲ್ಲಿ ನಿಮ್ಮ ಅಲ್ಲಿ ಸ್ಯಾಂಕ್ಷನ್ ನಿಮ್ಮ ಹೆಸರಲ್ಲಿ ಅಲ್ಲಿ ಬಂದ್ಬಿಟ್ಟಿದೆ ಲೋನು. ಈಗ ನೀವು 2 ಲಕ್ಷ ಕೊಟ್ಟರೆ ನಿಮ್ಗೆ ಅಲ್ಲಿ ಈಗ ಆಗ್ಬಿಡುತ್ತೆ, 10 ಲಕ್ಷ 20 ಲಕ್ಷ ಆಗುತ್ತೆ ನಿಮ್ಗೆ ಅಂತೇಳಿ ಪಾಪ 2 ಲಕ್ಷ 3 ಲಕ್ಷ ಒಬ್ಬೊಬ್ಬರ ಹತ್ರ 50,000 ಈಗೆಲ್ಲ ಇಸ್ಕೊಂಡಿದ್ದಾರೆ. ಹಾಗಾಗಿ ಪಾಪ ಇವರು ಅನಕ್ಷರಸ್ಥರು ಇರೋದ್ರಿಂದ, ಇವರು ಒಂದು ಅಸಹಾಯಕರು ಇರೋದ್ರಿಂದ ಅದನ್ನೇ ದುರುಪಯೋಗ ಮಾಡಿಕೊಂಡು ಇದರಲ್ಲಿ ಈ ಎರಡು ಡಿಸ್ಟಿಕ್ಕಿನ ಮಹಿಳೆಯರು ಅಂದ್ರೆ ದಾವಣಗೆರೆ ಇಬ್ಬರು ಮಹಿಳೆಯರು ಮತ್ತು ಚಿತ್ರದುರ್ಗ ಡಿಸ್ಟಿಕ್ ಮಹಿಳೆ, ಚಿತ್ರದುರ್ಗ ತುರೂರು ವ್ಯಾಪ್ತಿಯಾಗಿರ್ತಕ್ಕಂಥ ವಾಸಿಯಾಗಿರ್ತಕ್ಕಂಥ ವಿಶಾಲಮ್ಮ ಅಂತಕ್ಕಂಥ ಮಹಿಳೆ, ಈ ತಂಡದ ಕಿಂಗ್ ಪಿನ್ ಇವರಿಬ್ಬರು ರಂಜಿತಾ ಮತ್ತೆ ವಿಶಾಲಮ್ಮ, ಮತ್ತೆ ದಾವಣಗೆರೆ ಜಿಲ್ಲೆಯ ದಾವಣಗೆರೆ ತಾಲೂಕಿನ ತೋಳಣಸೆ ಗ್ರಾಮದ ವಾಸಿಯಾಗಿರ್ತಕ್ಕಂಥ ಕೃಷ್ಣವೇಣಿ ಅಂತ ಇವ್ರ ಹೆಸರು ಹೇಳ್ತಾರೆ ಸಂತ್ರಸ್ತರು. ಇದು ನಮ್ಮ ಪಕ್ಷಕ್ಕೆ ಗಮನ ಕೊಟ್ಟಿರ್ತಕ್ಕಂಥ ವಿಚಾರ, ಈ ನಮ್ಮ ಪಕ್ಷಕ್ಕೆ ತಿಳಿಸಿರ್ತಕ್ಕಂಥದ್ದು ಹೌದು. ಹಂಗಾಗಿ ಎರಡೂ ಡಿಸ್ಟಿಕ್ಕಿನ ಜಿಲ್ಲಾಧಿಕಾರಿಗಳಾಗಲಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಲಿ ದಯಮಾಡಿ ಇದರ ಕಡೆ ಗಮನ ಕೊಟ್ಟು ಏನು ಈ ಸಂತ್ರಸ್ತರಿದ್ದಾರೆ, ನೊಂದಿರ್ತಕ್ಕಂಥವ್ರು, ಏನು ಈ ಒಂದು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಮಹಿಳೆಯರಿದ್ದಾರೆ, ಸುಮಾರು jagalur ತಾಲೂಕಿನ ನೂರಾರು ಹಳ್ಳಿಗಳಲ್ಲಿ ಇದೇನು ಮೋಸ ಮಾಡಿದ್ದಾರೆ, ಸುಮಾರು ಇದನ್ನೆಲ್ಲ ಸೇರಿಸಿದ್ರೆ ಇದು ಕೋಟ್ಯಾಂತರ ರೂಪಾಯಿ ಹಗರಣ ಅಂತ ಕಾಣಿಸುತ್ತೆ. ಹಾಗಾಗಿ ಏನು ಈ ಫ್ರಾಡ್ ಮಾಡಿರ್ತಕ್ಕಂಥ ಮಹಿಳೆಯರನ್ನ ದಯಮಾಡಿ ಕಾನೂನಿನ ಕುಣಿಕೆಯಲ್ಲಿ ಸಿಲುಕಿಸಿಕೊಂಡು ಈಗ ಅವರನ್ನು ಬಂಧಿಸಿ ದಯಮಾಡಿ ಅವರಿಂದ ಹಣವನ್ನು ವಸೂಲಿ ಮಾಡಿ ಕೊಟ್ಟು ಇವರಿಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸವನ್ನು ಜಿಲ್ಲಾಡಳಿತ ಮಾಡಬೇಕಂತ ಕೇಳ್ತಾ, ಮತ್ತೆ ಅದೇ ರೀತಿಯಲ್ಲಿ ಇವರ ಕಾನೂನು ಹೋರಾಟವನ್ನು ಮುಂದುವರಿಸ್ತೀವಿ. ಅದೇ ರೀತಿ
ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಗೌರವಾಧ್ಯಕ್ಷ ಮಂಜುನಾಥ್, ಕಾರ್ಯದರ್ಶಿ ವೀರಭದ್ರಪ್ಪ, ಜಿಲ್ಲಾಧ್ಯಕ್ಷ ಬಸವರಾಜಯ್ಯ, ತಾಲೂಕಾಧ್ಯಕ್ಷ ಸ್ವಾಮಿ ನಾಯಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪುಟ್ಟನಾಯಕ್, ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ರಹಮತುಲ್ಲಾ, ಯುವ ಘಟಕದ ಜಿಲ್ಲಾ ಉಪಾಧ್ಯಕ್ಷ ರಾಘವೇಂದ್ರ, ಯುವ ಘಟಕದ ಉಪಾಧ್ಯಕ್ಷ ಶಶಿಕುಮಾರ್, ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಹನುಮಂತಪ್ಪ, ಇಮಾಮ್ ಸಾಬ್, ಪ್ರಕಾಶ್ ನಾಯಕ್, ಮಹಾಂತೇಶ್ ನಾಯಕ್ ಸೇರಿದಂತೆ ಸ್ವಸಹಾಯ ಸಂಘದ ಸದಸ್ಯರು, ಪದಾಧಿಕಾರಿಗಳು, ಗ್ರಾಮಸ್ಥರು ಮತ್ತಿತರರಿದ್ದರು.